ಜನರ ಜೀವನಾಡಿಯಾಗಿ ಬ್ಯಾಂಕಿಂಗ್ ವಲಯದಲ್ಲಿ ಶ್ರೇಷ್ಠ ಸಹಕಾರಿ ಎನಿಸಿರುವ hukkeri ಯ ಪ್ರತಿಷ್ಠಿತ ಮಹಾವೀರ್ ಮಲ್ಟಿಪರ್ಪಸ್ ಸೌಹಾರ್ದ ಸಹಕಾರಿ ಸಂಘವು ಪ್ರಗತಿ ಪಥದತ್ತ ಸಾಗಿದ್ದು 3.55 ಕೋಟಿ ರೂಪಾಯಿ ನಿವ್ವಳ ಲಾಭ ದೊರೆತಿದೆ ಎಂದು ಅಧ್ಯಕ್ಷ ಮಹಾವೀರ್ ನಿಲಜಗಿ ತಿಳಿಸಿದರು. ಪಟ್ಟಣದಲ್ಲಿ ಶನಿವಾರ ಆಯೋಜಿಸಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡುತ್ತಿದ್ದರು. ಈ ಭಾಗದ ಬಡ ಮಧ್ಯಮ ವರ್ಗದ ಜನರು, ಕೂಲಿಕಾರರು, ಬೀದಿ ವ್ಯಾಪಾರಿಗಳು, ಸಣ್ಣ ಉದ್ದಿಮೆದಾರರ ಆರ್ಥಿಕ ಮಟ್ಟ ಸುಧಾರಣೆಯ ಸದುದ್ದೇಶದಿಂದ ಆರಂಭಗೊಂಡಂತಹ ಈ ಸಂಸ್ಥೆ ಸುದೀರ್ಘ ಪಯಣವನ್ನ ಯಶಸ್ವಿಯಾಗಿ ಪೂರೈಸಿ ಪ್ರಗತಿ ಪಥದತ್ತ ಸಾಗಿದೆ ಎಂದರು. 2 ದಶಕಗಳ ಹಿಂದೆ ಜನ್ಮ ತಳೆದ ಸಂಸ್ಥೆ ಇಂದು ಹೆಮ್ಮರವಾಗಿ ಬೆಳೆದಿದೆ. ಬ್ಯಾಂಕ್ ಒಟ್ಟು 15,151 ಜನ ಸದಸ್ಯರನ್ನ ಹೊಂದಿದ್ದು ಒಟ್ಟು 1,183 ಕೋಟಿ ರೂಪಾಯಿ ವಹಿವಾಟು ನಡೆಸಿದೆ. 42 ಲಕ್ಷ ಷೇರು ಬಂಡವಾಳ ಇದ್ದು 10 ಕೋಟಿ ಕಾಯ್ದಿಟ್ಟ ಹಾಗೂ ಇತರೆ ನಿಧಿಗಳಿವೆ. 315 ಕೋಟಿ ದುಡಿಯುವ ಬಂಡವಾಳವಿದ್ದು 250 ಕೋಟಿ ರೂಪಾಯಿ ಸಾಲ ವಿತರಿಸಲಾಗಿದೆ. 280 ಕೋಟಿ ಠೇವು ಇದ್ದು 38 ಕೋಟಿ ಹೂಡಿಕೆಗಳಿವೆ. 31 ಮಾರ್ಚ್ 2025ರವರೆಗೆ 3.55 ಕೋಟಿ ರೂಪಾಯಿ ನಿವ್ವಳ ಲಾಭ ಗಳಿಸಿದೆ ಎಂದು ಕೂಡ ಮಹಾವೀರ್ ನಿಲಜಗಿ ತಿಳಿಸಿದರು. ಸದ್ಯ 4 ಜಿಲ್ಲೆಗಳಲ್ಲಿ ತನ್ನ ಕಾರ್ಯಕ್ಷೇತ್ರವನ್ನ ವಿಸ್ತರಿಸಿಕೊಂಡಿದ್ದು, ಈಗಾಗಲೇ ಪ್ರಧಾನ ಕಚೇರಿ ಸೇರಿ ಒಟ್ಟು 17 ಶಾಖೆಗಳಿದ್ದು, ಹಾವೇರಿ, ಗದಗ, ಕಾರವಾರ, ಶಿವಮೊಗ್ಗ ಜಿಲ್ಲೆಯಲ್ಲಿ ನೂತನ ಶಾಖೆಗಳನ್ನು ತೆರೆಯಲು ಪ್ರಸ್ತಾವನೆ ಸಲ್ಲಿಸಲಾಗಿದೆ ಎಂದು ಕೂಡ ಅವರು ತಿಳಿಸಿದರು. ಗ್ರಾಹಕರೇ ಬ್ಯಾಂಕಿನ ಆಧಾರ ಸ್ತಂಭವಾಗಿದ್ದು, ವಿವಿಧ ಸಾಲಗಳಿಗೆ ಕಡಿಮೆ ಬಡ್ಡಿ ದರ ಆಕರಣೆ, ಠೇವುದಾರರಿಗೆ ಆಕರ್ಷಕ ಬಡ್ಡಿ ದರ ನೀಡಲಾಗುತ್ತಿದೆ. ಹಿರಿಯ ನಾಗರಿಕರು, ಸೈನಿಕರು ಮತ್ತು ವಿಧವೆಯರಿಗೆ ವಿಶೇಷ ರಿಯಾಯಿತಿ ಘೋಷಿಸಲಾಗಿದೆ. ಸಿಬ್ಬಂದಿಗಳ ದಕ್ಷತೆಯಿಂದ ಆಧುನಿಕ ಸೌಲಭ್ಯಗಳೊಂದಿಗೆ ಗ್ರಾಹಕ ಸದಸ್ಯರಿಗೆ ತ್ವರಿತಗತಿಯಲ್ಲಿ ಸೇವೆ ಸಲ್ಲಿಸಲಾಗುತ್ತಿದೆ ಎಂದು ಕೂಡ ಅವರು ತಿಳಿಸಿದರು.
hukkeri ಯ ಸಣ್ಣ ಪುಟ್ಟ ಮಧ್ಯಮ ವ್ಯಾಪಾರಸ್ಥರಿಗಿರ್ಬೋದು, ಬೀದಿ ಬದಿ ವ್ಯಾಪಾರಸ್ಥರ ಸಲುವಾಗಿ ಆರ್ಥಿಕ ಸದೃಢತೆ ಒಂದು ಆರ್ಥಿಕ ವ್ಯವಸ್ಥೆಗಾಗಿ ಈ ಸಹಕಾರಿಯನ್ನು 2000ನೇ ಇಸ್ವಿಯಲ್ಲಿ ಪ್ರಾರಂಭಿಸಿದರು. ಸುಮಾರು 25 ವರ್ಷಗಳ ಕಾಲ ಸುದೀರ್ಘ ಅವಧಿಗೆ ಸಹಕಾರಿ ಕ್ಷೇತ್ರದಲ್ಲಿ ವಿಶೇಷ ಸೇವೆಯನ್ನು ನೀಡುತ್ತಾ ಇವತ್ತು 25 ವರ್ಷಗಳ ಒಂದು ಅವಧಿಯಲ್ಲಿ ಈ ಸಹಕಾರಿಯು ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಈ ಒಂದು ಸಹಕಾರಿಯ ವರ್ಷದಿಂದ ವರ್ಷಕ್ಕೆ ಅತ್ಯುತ್ತಮವಾದ ಸೇವೆ ನೀಡುವ, ಸಹಕಾರಿಯ ಗ್ರಾಹಕರಿಗೆ ಅತ್ಯುತ್ತಮವಾದ ಸೇವೆ ನೀಡುವುದರ ಜೊತೆಗೆ ಲಾಭವೇ ಮುಖ್ಯ ಉದ್ದೇಶವಾಗಿಟ್ಟುಕೊಳ್ಳದೆ ಸಹಕಾರಿ ಕ್ಷೇತ್ರದ ಮೂಲಕ ಅತ್ಯಂತ ಒಂದು ಸಹಕಾರಿ ಕ್ಷೇತ್ರದ ಕಟ್ಟಕಡೆಯ ವ್ಯಕ್ತಿಗೂ ಸಣ್ಣ ವ್ಯಾಪಾರಸ್ಥರಿಗೂ ಒಂದು ಸಹಕಾರಿ ಸೇವೆಯನ್ನು ಇಲ್ಲಿವರೆಗೆ ನೀಡುತ್ತಾ ಬಂದಿದೆ. ಈ ಒಂದು ವ್ಯವಸ್ಥೆಯ ಹಿಂದೆ ನಮ್ಮ ಪ್ರಧಾನ ಕಚೇರಿಯ ಆಡಳಿತ ಮಂಡಳಿಯರು ಇರ್ಬೋದು, ಎಲ್ಲ ಶಾಖೆಗಳ ಸಲಹಾ ಸಮಿತಿ ಸದಸ್ಯರುಗಳಿರ್ಬೋದು ಹಾಗೂ ಪ್ರಧಾನ ಕಚೇರಿಯ ಮುಖ್ಯ ಕಾರ್ಯನಿರ್ವಾಹಕನ ಹಿಡಿದು ಎಲ್ಲ ವ್ಯವಸ್ಥಾಪಕರು, ಎಲ್ಲ ಸಿಬ್ಬಂದಿ ವರ್ಗದವರ ಒಂದು ಸತತ ಪ್ರಯತ್ನದಿಂದಾಗಿ ಈ ಸಹಕಾರಿಯು ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತಿದ್ದೇನೆ. ಅಂತ ಈ ಸಂಸ್ಥೆ ಇಂದು 15,151 ಸದಸ್ಯರನ್ನು ಒಳಗೊಂಡಿದೆ. 1,000 ಷೇರುಗಳಿಂದ ಪ್ರಾರಂಭಗೊಂಡ ಒಂದು ಸಹಕಾರಿ ಇಂದು 42,78,000 ಷೇರು ಹೊಂದಿದೆ. ಸಹಕಾರಿಯು 10 ಕೋಟಿ 6 ಲಕ್ಷ ನಿಧಿಗಳನ್ನು ಹೊಂದಿದೆ. ಸಹಕಾರಿ ಠೇವುಗಳು 280 ಕೋಟಿ 48 ಲಕ್ಷ ಹೊಂದಿದೆ. ಸಹಕಾರಿಯ ಹೂಡಿಕೆಗಳು 38 ಕೋಟಿ 28 ಲಕ್ಷ. ಸಹಕಾರಿಯ ದುಡಿಯುವ ಬಂಡವಾಳ 315 ಕೋಟಿ. ಸಹಕಾರಿಯ ಒಟ್ಟು ವಾರ್ಷಿಕ ವಹಿವಾಟು 1180 ಕೋಟಿ. ಸಹಕಾರಿಯ ಒಟ್ಟು 31/3/2025ಕ್ಕೆ ಎಲ್ಲ ನಿಧಿಗಳನ್ನು ಹೊಂದಿ 3,55,05,055 ನಿವ್ವಳ ಲಾಭವನ್ನು ಈ ಸಹಕಾರಿ ಈ ವರ್ಷ ಹೊಂದಿದೆ. ಒಟ್ಟು ಸಹಕಾರಿ 7 ಸ್ವಂತ ಕಟ್ಟಡಗಳನ್ನು ಹೊಂದಿ ಬರುವ ಈಗ ಮೊನ್ನೆ ಯುಗಾದಿ ದಿವಸ ನಮ್ಮ ಶಿರಗುಪ್ಪಿ ಶಾಖೆಯ ಸುಮಾರು 4 ಗುಂಟೆ ಜಾಗದಲ್ಲಿ 3,000 ಸ್ಕ್ವೇರ್ ಫೀಟ್ ಕಟ್ಟಡದ ಒಂದು ವ್ಯವಸ್ಥಾಪಕರ ವಸತಿ ಗೃಹ ಹಾಗೂ ಸುಸಜ್ಜಿತ ಒಂದು ಬ್ಯಾಂಕಿನ ಕಟ್ಟಡ ಕೆಲಸ ಪ್ರಾರಂಭವಾಗಿದೆ. ಸುಮಾರು 2.5 ಕೋಟಿಗಳ ಒಂದು ವೆಚ್ಚದಲ್ಲಿ ಈ ಒಂದು ಕಟ್ಟಡ ಕೆಲಸ ಪ್ರಾರಂಭವಾಗಿದೆ. ಒಟ್ಟು ಹಳೆಯ 6 7 ಸ್ವಂತ ಕಟ್ಟಡ, ಇದು ಶಿರಗುಪ್ಪಿಯ ಪ್ರಾರಂಭದಲ್ಲಿರುವ ಒಂದು 7 8 ಸ್ವಂತ ಕಟ್ಟಡಗಳ ಹಾಗೂ 2 ಖುಲ್ಲಾ ನಿವೇಶನ, ಒಂದು ಪಾರಿಶ್ವಾಡದ ಒಂದು ಖುಲ್ಲಾ ನಿವೇಶನ 7 ಗುಂಟೆ ಹಾಗೂ ಬೆಳಗಾವಿಯಲ್ಲಿ 7 ಗುಂಟೆ ಖುಲ್ಲಾ ನಿವೇಶನ ಹೊಂದಿದೆ. ಒಟ್ಟು ಕಳೆದ ವರ್ಷ ಸಹಕಾರಿಯು ಕಾರ್ಯಕ್ಷೇತ್ರ ಬೆಳಗಾವಿ, ಧಾರವಾಡ, ವಿಜಯಪುರ, ಬಾಗಲಕೋಟೆ ಇತ್ತು. ಕಳೆದ ಫೆಬ್ರವರಿಯಲ್ಲಿ ಮಾನ್ಯ ಬೆಂಗಳೂರಿನ ಜಂಟಿ ನಿರ್ದೇಶಕರು ಸಹಕಾರ ಇಲಾಖೆಯವರಿಂದ ಅನುಮೋದನೆ ಪಡೆದು ಈ ಕಾರ್ಯಕ್ಷೇತ್ರದ ವ್ಯಾಪ್ತಿಯನ್ನು ಬೆಳಗಾವಿ, ಧಾರವಾಡ, ವಿಜಯಪುರ, ಬಾಗಲಕೋಟೆ ಜೊತೆ ಜೊತೆ ಹಾವೇರಿ, ಗದಗ, ಉತ್ತರ ಕನ್ನಡ ಹಾಗೂ ಶಿವಮೊಗ್ಗ ಜಿಲ್ಲೆಗಳಿಗೆ ಕಾರ್ಯವ್ಯಾಪ್ತಿಯನ್ನು ವಿಸ್ತರಿಸಿಗೊಳಿಸಿದ್ದೇವೆ. ಬರುವ ದಿನಮಾನಗಳಲ್ಲಿ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಅನುಮತಿ ಪಡೆದು ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ ಒಂದು ಹೊಸ ಶಾಖೆಯನ್ನು ಪ್ರಾರಂಭ ಮಾಡಲು ಆಡಳಿತ ಮಂಡಳಿ ಇಚ್ಛಿಸಿದ್ದು, ಬರುವ ಸರ್ವಸಾಧಾರಣ ಸಭೆಯಲ್ಲಿ ಅನುಮೋದನೆ ಪಡೆದು ಒಂದು ಸಾಗರ, ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ ಹಾಗೂ ಹುಬ್ಬಳ್ಳಿ ಶಹರದಲ್ಲಿ 2 ಶಾಖೆಗಳನ್ನು ಹೊಸ ಶಾಖೆಗಳನ್ನು ಪ್ರಾರಂಭಿಸುವ ಉದ್ದೇಶ ಹೊಂದಿರುತ್ತದೆ. ಈ ಒಂದು ವಿಶೇಷ ಸಭೆಯ ಮೂಲಕ ಎಲ್ಲ ಆಡಳಿತ ಮಂಡಳಿಯವರಿಗೂ ಸಿಬ್ಬಂದಿ ವರ್ಗದವರಿಗೂ ಈ ಒಂದು 25 ವರ್ಷಗಳವರೆಗೆ ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದ್ದಕ್ಕೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಈ ಸಂದರ್ಭದಲ್ಲಿ ನಿರ್ದೇಶಕರಾದ ಸಂಜಯ್ ನಿಲಜಗಿ, ಕಿರಣ್ ಸೊಲ್ಲಾಪುರೆ, ಅಶೋಕ್ ಪಾಟೀಲ್, ಪ್ರಧಾನ ವ್ಯವಸ್ಥಾಪಕ ರಾಜೇಂದ್ರ ಪಾಟೀಲ್, ಶಾಖಾ ವ್ಯವಸ್ಥಾಪಕ ಸಂತೋಷ್ ಸಿಂಗ್ ರಜಪೂತ್ ಮತ್ತಿತರರು ಉಪಸ್ಥಿತರಿದ್ದರು. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.